ವೀಕ್ಷಕರೇ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Hello Hindu, ನಾನು ಸೈಯದ್ ಹಿದಾಯತ್. ಅಮೇಥಿ ಲೋಕಸಭಾ ಕ್ಷೇತ್ರ ಮರು ಚುನಾವಣೆಗೆ ತಯಾರಿ ನಡೀತಾ ಇದೆ. ಯಾಕೆ, ಏನು, ಹೇಗೆ ಅನ್ನುವಂಥದ್ದನ್ನ ಕಂಪ್ಲೀಟ್ ಆಗಿ ಹೇಳ್ತಾ ಹೋಗ್ತೀವಿ. ನೀವಿನ್ನು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಅನ್ನ ಮಾಡಿ. ಅಮೇಥಿ ಲೋಕಸಭಾ ಕ್ಷೇತ್ರ ಸ್ಮೃತಿ ಇರಾನಿಯವರು ಸ್ಪರ್ಧಿಸಿದ್ದಂತಹ ಕ್ಷೇತ್ರ. ಸುಮಾರು ಒಂದು ಲಕ್ಷ ಅರವತ್ತ ಆರು ಸಾವಿರಕ್ಕೂ ಹೆಚ್ಚು ಮತಗಳಿಂದ ಸ್ಮೃತಿ ಇರಾನಿಯವರು ಸೋತಿದ್ರು ಮತ್ತು ಕಾಂಗ್ರೆಸ್ನ ಅಭ್ಯರ್ಥಿ ಕೆ ಎಲ್ ಶರ್ಮಾ ಅವರು ಗೆಲುವನ್ನ ಸಾಧಿಸಿದ್ರು. ಯಾಕೋ ಕಾಂಗ್ರೆಸ್ಗೂ ಟೈಮ್ ಸರಿ ಇಲ್ಲ ಅಂತ ಅನ್ಸತ್ತೆ. ಒಂದು ಕಡೆ ಎಡವಟ್ಟಿನ ಮೇಲೆ ಎಡವಟ್ಟುಗಳು ಹೊರಗಡೆ ಬರ್ತಾ ಇದೆ, ಅದು ಕೂಡ ಚುನಾವಣಾ ಫಲಿತಾಂಶ ಹೊರಬಿದ್ದ ಮೇಲೆ. ಈಗ ಕೆ ಎಲ್ ಶರ್ಮಾ ಮಾಡಿರುವಂತಹ ಒಂದು ಎಡವಟ್ಟು ಅಮೇಥಿ ಲೋಕಸಭಾ ಕ್ಷೇತ್ರದಲ್ಲಿ ಮರು ಚುನಾವಣೆ ಆಗೋದಕ್ಕೆ ಸಾಕ್ಷಿ ಆಗ್ತಾ ಇದೆ. ಮತ್ತೆ ಚುನಾವಣೆ ನಡೆದ್ರೆ ಸ್ಮೃತಿ ಇರಾನಿಯವರು ಖಂಡಿತ ಕಣದಿಂದ ಇಳಿತಾರೆ, ಅದರಲ್ಲಿ ಯಾವುದೇ ಅನುಮಾನ ಬೇಡ. ಯಾಕೆ ಮರು ಚುನಾವಣೆ ಆಗುತ್ತೆ ಅನ್ನುವಂಥ ವಿಚಾರ ಈಗ ಚರ್ಚೆ ಆಗ್ತಾ ಇದೆ. ಅಷ್ಟು ಬಲವಾಗಿ ಯಾಕೆ ಹೇಳ್ತಾ ಇದ್ದೀವಿ ಅಂತಂದ್ರೆ, ಚುನಾವಣಾ ಅಧಿಕಾರಿಯೊಬ್ರು ಹಾಗೂ ಕೆ ಎಲ್ ಶರ್ಮಾ ಅವರು ಒಂದು ಮಹಾ ಎಡವಟ್ಟನ್ನ ಮಾಡಿದ್ದಾರೆ. ಆ ಮಹಾ ಎಡವಟ್ಟಿನ ಪೈಕಿ ಅವರ ಅಫಿಡವಿಟ್ ಅನ್ನ ನಾವು ತೆಗೆದುಕೊಂಡು ನೋಡಿದಾಗ ಇಪ್ಪತ್ತ ನಾಲ್ಕು ಪುಟಗಳ ಒಂದು ಅಫಿಡವಿಟ್ ಅನ್ನ ಅವರು ಸಲ್ಲಿಸಿದ್ದಾರೆ, ನಾಮಪತ್ರವನ್ನ ಸಲ್ಲಿಸಿದ್ದಾರೆ. ಆದ್ರೆ ಆ ಪೈಕಿ ಮೊದಲನೆಯ ಪುಟದಲ್ಲಿ ಅವರು ಮಾಡಿರುವಂತಹ ಮಹಾ ಎಡವಟ್ಟು ಏನು ಅಂತಂದ್ರೆ, ಈಗ ನಡೆದದ್ದು ಹದಿನೆಂಟನೇ ಲೋಕಸಭಾ ಚುನಾವಣೆ. ಆದ್ರೆ ಅಫಿಡವಿಟ್ ನಲ್ಲಿ ಕೆ ಎಲ್ ಶರ್ಮಾ ಅವರು ಹದಿನೇಳನೇ ಲೋಕಸಭಾ ಚುನಾವಣೆಗೆ ತಾನು ಸ್ಪರ್ಧೆ ಮಾಡ್ತಿರುವುದಾಗಿ ಅಫಿಡವಿಟ್ ಅನ್ನ ಸಲ್ಲಿಸಿದ್ದಾರೆ. ಇದು ಮೊದಲ ಪುಟದಲ್ಲೇ ಆಗಿರುವಂತಹ ಮಹಾ ಮಿಸ್ಟೇಕ್. ಕೋರ್ಟ್ ಮೆಟ್ಟಿಲೇರಿದ್ರೆ ಮತ್ತೆ ಅಮೇಥಿಯಲ್ಲಿ ಚುನಾವಣೆ ಆಗುವಂತಹ ಎಲ್ಲಾ ಸಾಧ್ಯ ಸಾಧ್ಯತೆಗಳು ಕೂಡ ಇದೆ. ಹಾಗಿದ್ರೆ ಅಫಿಡವಿಟ್ ಅನ್ನ ಸಲ್ಲಿಸುವಂತಹ ಕ್ರಮ ಏನು, ನಿಯಮ ಏನ್ ಹೇಳುತ್ತೆ ಅನ್ನೋದು ಕೂಡ ಗೊತ್ತಾಗ್ಬೇಕಲ್ಲ. ನಿಮ್ಗೆ ತುಂಬಾ ಸಿಂಪಲ್ ಆಗಿ ಹೇಳ್ಬಿಡ್ತೀನಿ. ನಿಯಮದ ಪ್ರಕಾರ ಅಫಿಡವಿಟ್ ಅನ್ನ ಸಲ್ಲಿಸುವಂತಹ ಸಂದರ್ಭದಲ್ಲಿ ಯಾವುದೇ ತಪ್ಪು ಇರಬಾರದು. ಒಂದು ವೇಳೆ ಸಣ್ಣ ಮಿಸ್ಟೇಕ್ ಇದ್ರೂ ಕೂಡ ನಾಮಪತ್ರ ರದ್ದಾಗತ್ತೆ ಮತ್ತು ಅದನ್ನ ಗಮನಿಸಬೇಕಾಗಿರುವಂತಹದ್ದು ಚುನಾವಣಾ ಅಧಿಕಾರಿಗಳ ಜವಾಬ್ದಾರಿ. ಆದ್ರೆ ಅಮೇಥಿಯಲ್ಲಿ ಚುನಾವಣಾ ಅಧಿಕಾರಿಗಳು ಅದು ಯಾಕೆ ಅಷ್ಟೊಂದು ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡ್ಲಿಲ್ವೋ ಗೊತ್ತಿಲ್ಲ. ಅವರ ಎಡವಟ್ಟಂತೂ ಅವ್ರ ಕಡೆಯಿಂದನೂ ಆಗಿದೆ ಮತ್ತು ಅಭ್ಯರ್ಥಿ ಕಡೆಯಿಂದನೂ ಎಡವಟ್ಟಾಗಿದೆ. ಸೊ ಹೀಗಾಗಿ ಅಮೇಥಿ ಲೋಕಸಭಾ ಕ್ಷೇತ್ರದಲ್ಲಿ ಈಗ ಮತ್ತೆ ಚುನಾವಣೆ ನಡೆಯುವಂತಹ ಎಲ್ಲಾ ಸಾಧ್ಯ ಸಾಧ್ಯತೆಗಳು ದಟ್ಟವಾಗ್ತಾ ಇದೆ. ಈ ಬಾರಿ ಸ್ಮೃತಿ ಇರಾನಿಯವರು ಅವರನ್ನ ಸೋಲಿಸೋದು ತುಂಬಾ ಕಷ್ಟ ಅನ್ನುವಂತಹ ಲೆಕ್ಕಾಚಾರಗಳಿದ್ರೂ ಕೂಡ ಪಾಪ ಕಡೆ ಹಂತದಲ್ಲಿ ಅವರು ಸೋಲುವಂತಹ ಸ್ಥಿತಿ ನಿರ್ಮಾಣ ಆಯಿತು. ಇನ್ಫ್ಯಾಕ್ಟ್ ನಲವತ್ತು ವರ್ಷಗಳಿಂದ ಕೆ ಎಲ್ ಶರ್ಮಾ ಅವರು ಗ್ರೌಂಡ್ ಅಲ್ಲಿ ವರ್ಕ್ ಮಾಡಿದಂಥವ್ರು ಮತ್ತು ಅಮೇಥಿಯ ಜನರ ನಾಡಿ ಮಿಡಿತ ತುಂಬಾ ಚೆನ್ನಾಗಿ ಅವ್ರಿಗೆ ಗೊತ್ತಿತ್ತು. ಅದರ ಜೊತೆ ಜೊತೆಗೆ ಕೇಂದ್ರ ಸಚಿವರ ಎಲ್ಲಾ ಕೆಲಸಗಳನ್ನ ಅವರು ಅಬ್ಸರ್ವ್ ಮಾಡ್ತಾ ಇದ್ರು ಮತ್ತು ಪ್ರಮುಖವಾಗಿ ಚುನಾವಣಾ ವಿಚಾರವಾಗಿ ಅವರು ದಾಳವನ್ನ ಉರುಳಿಸಿದ್ದು ಅಂತಂದ್ರೆ ಸಂವಿಧಾನವನ್ನ ಬಿಜೆಪಿ ಬದಲಾಯಿಸಿ ಬಿಡತ್ತೆ ಅನ್ನುವಂತಹ ಒಂದು ನೆರೆಟಿವ್ ಅನ್ನ ಸೃಷ್ಟಿ ಮಾಡುವಂತಹ ಕೆಲಸವನ್ನ ಅಮೇಥಿಯಲ್ಲಿ ತುಂಬಾ ಅಚ್ಚುಕಟ್ಟಾಗಿ ಮಾಡಿದ್ರು. ಅದು ಕೂಡ ಎಲ್ಲೋ ಒಂದು ಕಡೆ ಇಂಪ್ಯಾಕ್ಟ್ ಆಯಿತು ಮತದಾರನ ಮೇಲೆ. ಇನ್ಫ್ಯಾಕ್ಟ್ ಇದನ್ನ ಕೆ ಎಲ್ ಶರ್ಮಾ ಅವರೇ ಸ್ವತಃ ಒಪ್ಕೊಂಡಿದ್ದಾರೆ ಅನೇಕ ಇಂಟರ್ವ್ಯೂಗಳಲ್ಲಿ. ಹೀಗಾಗಿ ಅವರು ಗೆದ್ದಿರೋದು. ಮತ್ತೊಂದು ವಿಚಾರ, ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಸ್ಮೃತಿ ಇರಾನಿ ಅವರು ಗೆದ್ದಂತಹ ವೇವ್ ಏನಿತ್ತು, ಅದೇ ರೀತಿ ಈಗ ಮರು ಚುನಾವಣೆ ನಡೆದ್ರೆ ಮತ್ತೆ ಅಖಾಡಕ್ಕೆ ಇಳಿದಂತಹ ಸಂದರ್ಭದಲ್ಲಿ ಸ್ಮೃತಿ ಇರಾನಿ ಅವರ ಕೈಯನ್ನ ಅಮೇಥಿ ಜನ ಹಿಡಿತಾರ? ಯಾಕೆಂತಂದ್ರೆ yogi_adityanath ಅವರಿಗೆ ಈಗ ಒಂದೊಂದು ಕ್ಷೇತ್ರವೂ ಕೂಡ ತುಂಬಾ ಮ್ಯಾಟರ್ ಆಗ್ತಾ ಇದೆ ಮತ್ತು ಈ ಅಭ್ಯರ್ಥಿಗಳು ಮಾಡಿರುವಂತಹ ಎಡವಟ್ಟುಗಳನ್ನ ಕೆದಕುವಂತಹ ಪ್ರಯತ್ನವನ್ನ ಈಗ ಬಿಜೆಪಿ ಆರಂಭ ಮಾಡಿದೆ. ಸೊ ಹೀಗಾಗಿ ಆ ಪೈಕಿ ಸಿಗಾಕೊಂಡಿರುವಂತವರಲ್ಲಿ ಕೆ ಎಲ್ ಶರ್ಮಾ ಕೂಡ ಈಗ ಮೊದಲಿಗರು. ಬಿಜೆಪಿ ತುಂಬಾ ಸೂಕ್ಷ್ಮವಾಗಿ ಇದನ್ನ ಅಬ್ಸರ್ವ್ ಮಾಡ್ತಾ ಇದೆ. ಈಗ ಅಮೇಥಿಯಲ್ಲಿ ಮತ್ತೆ ಭಗವಾವನ್ನ ರಾರಾಜಿಸುವಂತೆ ಮಾಡುವಂತಹ ಪಣವನ್ನ yogi_adityanath ಕೂಡ ತೊಟ್ಟಿದ್ದಾರೆ. ಅದರಂತೆ ಒಂದು ವೇಳೆ ಈಗ ಕೋರ್ಟ್ಗೆ ಹೋಗಿ ಫೈಟ್ ಮಾಡಿದ್ರೆ ಬಿಜೆಪಿಯವರು ಡೆಫಿನೆಟ್ಲಿ ಮರು ಚುನಾವಣೆ ಆಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ನೀವು ನೋಡಬಹುದು, ಸ್ಮೃತಿ ಇರಾನಿ ಅವರು ಮೂರು ಲಕ್ಷಕ್ಕೂ ಹೆಚ್ಚು ಮತಗಳನ್ನು ಪಡೆದಿದ್ರು ಮತ್ತು ಕೆ ಎಲ್ ಶರ್ಮಾ ಅವರು ಐದು ಲಕ್ಷಕ್ಕೂ ಹೆಚ್ಚು ಮತಗಳನ್ನು ಪಡೆದಿದ್ರು. ಇಬ್ಬರ ಮಧ್ಯೆ ಇದ್ದಂತಹ ಒಂದು ಅಂತರವನ್ನ ನಾವು ನೋಡೋದಾದ್ರೆ ಒಂದು ಲಕ್ಷ ಅರವತ್ತು ಸಾವಿರದ ಆಸುಪಾಸು ಅಂತರ ಇತ್ತು. ಈ ಲೀಡ್ ಅನ್ನ ಪಡೆದುಕೊಂಡಂತಹ ಅಭ್ಯರ್ಥಿಗೆ ಈಗ ನಡುಕ ಶುರುವಾಗಿರೋದಂತೂ ಸತ್ಯ. ಒಟ್ಟಾರೆಯಾಗಿ ಕೆ ಎಲ್ ಶರ್ಮಾ ಮಾಡಿರುವಂತಹ ಒಂದು ಸಣ್ಣ ಎಡವಟ್ಟು ಅಮೇಥಿ ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ನ ಕನಸು ಕಮರಿ ಹೋಗುವಂತೆ ಮಾಡಿರೋದಂತೂ ಸತ್ಯ. ಅದೇನೇ ಇದ್ರೂ ಕೂಡ ಮುಂದಿನ ದಿನಗಳಲ್ಲಿ ಇದಕ್ಕೆ ಉತ್ತರ ಸಿಗುತ್ತೆ. ಹೇಗೆ ಲೀಗಲಿ ಇದನ್ನು ಫೈಟ್ ಮಾಡುತ್ತೆ ಬಿಜೆಪಿ ಅನ್ನುವಂಥದ್ದನ್ನ ಕಾದು ನೋಡಬೇಕು. ಬಟ್ ಒಂದು ವೇಳೆ ಬಿಜೆಪಿ ಏನಾದರೂ ಕೋರ್ಟ್ ಮೆಟ್ಟಿಲೇರಿದ್ರೆ ಖಂಡಿತ ಮರು ಚುನಾವಣೆ ಆಗುತ್ತೆ, ಅದರಲ್ಲಿ ಯಾವುದೇ ಅನುಮಾನ ಬೇಡ. ನಮಸ್ಕಾರ.
ಕೂತಲ್ಲೇ ಕಾಸು ಮಾಡಬೇಕಾ? ಸ್ಟಾಕ್ ಮಾರ್ಕೆಟ್ ಟ್ರೇಡಿಂಗ್ ಮಾಡ್ತೀರಾ? ನಿಮಗೆ ಪ್ರಾಫಿಟ್ ಪಕ್ಕಾ fix. Stock Fact app download ಮಾಡಿಕೊಳ್ಳಿ. Basic to advance stock expert ನೀವಾಗ್ತೀರಿ. Three months ಕಂಪನಿಗಳ ರಿಸಲ್ಟ್, ಕ್ರೆಡಿಟ್, ಇನ್ಕಮ್ ಎಲ್ಲವೂ ನಿಮ್ಮ ಅಂಗೈಯಲ್ಲಿ. ಟೆಕ್ನಿಕಲ್ ಮಾಹಿತಿ, ಕ್ಯಾಂಡಲ್ ಸ್ಟಿಕ್, ಇಂಡಿಕೇಟರ್ಸ್ ಮಾಹಿತಿನೂ ನಿಮಗಿರುತ್ತೆ. Fundamental plus technical pin to pin details ನಿಮಗೆ ಸಿಗುತ್ತೆ. ಮಾರ್ಕೆಟ್ ಅನಾಲಿಸಿಸ್ ಕಲಿತೀರಾ? ಷೇರು ಮಾರುಕಟ್ಟೆ ಅಡ್ವಾನ್ಸ್ ಡೀಟೇಲ್ ನಿಮಗೆ ಸಿಗುತ್ತೆ. ಮಾರ್ಕೆಟ್ ಹಣ ಮಾಡೋ ಟ್ರೆಂಡ್ ಕ್ಷಣ ಕ್ಷಣಕ್ಕೂ ಅಪ್ಡೇಟ್ ಆಗುತ್ತೆ. ಷೇರು ಪರ್ಚೇಸ್, ಫ್ಯೂಚರ್ ಆಪ್ಷನ್ಸ್ ಹೂಡಿಕೆಗೆ ಬೆಸ್ಟ್ ಮೆಂಟರ್ ಈ ಸ್ಟಾಕ್ ಫ್ಯಾಕ್ಟ್ ಆ್ಯಪ್. ಇನ್ಯಾಕೆ ತಡ? ಬೇಗ ಆ್ಯಪ್ ಡೌನ್ಲೋಡ್ ಮಾಡಿಕೊಳ್ಳಿ. ಮಾರ್ಕೆಟಿಂಗ್ ಕಿಂಗ್ ಆಗಿ ದುಡ್ಡು ಮಾಡಿ. ನಿಮಗೆ ಬಿಟ್ಟಿ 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 advice, full free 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 advice.